BJP ಕಾರ್ಯಕರ್ತರ ಮೇಲೆ ಸುಳ್ಳು ಪ್ರಕರಣ. ಬಿಜೆಪಿಯ ಕಾರ್ಯಕರ್ತರ ಮೇಲೆ ಪೊಲೀಸರು ಸುಳ್ಳು ಪ್ರಕರಣ ದಾಖಲಿಸುವ ಮೂಲಕ ಬಿಜೆಪಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ನೀಲಕಂಠ ಪಾಟೀಲ್ ಹೇಳಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ನಲ್ಲಿ ತಾಲೂಕು ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರಾಮದಾಸ್ ಚವ್ಹಾಣ್ ನಿಧನ ನಿಮಿತ್ತ ಜರುಗಿದ ನುಡಿ ನಮನದಲ್ಲಿ ಬಿಜೆಪಿ ಹಿರಿಯ ಮುಖಂಡ ರಾಜು ಮುಖಣ್ಣ ಕುಸಿದು ಬಿದ್ದರು. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಸಮರ್ಪಕ ಚಿಕಿತ್ಸೆ ಸಿಗಲಿಲ್ಲ. ಆ ಸಮಯದಲ್ಲಿ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಆಸ್ಪತ್ರೆಗೆ ತೆರಳಿದರು. ಆಸ್ಪತ್ರೆಯಲ್ಲಿ ಯಾವ ವೈದ್ಯರೂ ಇರಲಿಲ್ಲ. ನಂತರ ಬಂದ ವೈದ್ಯರೊಂದಿಗೆ ಸಮರ್ಪಕ ಚಿಕಿತ್ಸೆ ನೀಡುವಂತೆ ಮನವಿ ಮಾಡಿದರು. ಆದರೆ ಆಸ್ಪತ್ರೆಯಲ್ಲಿ ಇರಲಿಲ್ಲ. ಆರಂಭಿಸುವಂತೆ ಮನವಿ ಮಾಡಿದ್ದಾರೆ. ಡೀಸೆಲ್ ಇರಲಿಲ್ಲ. ಮಣಿಕಂಠ ಡೀಸೆಲ್ ತರಿಸಿದ್ದಾರೆ. ಇದನ್ನೇ ಮಣಿಕಂಠ ರಾಠೋಡ್ ಪ್ರಶ್ನಿಸಿರುವುದಕ್ಕೆ ಕೆಲಸದಲ್ಲಿ ಅಡ್ಡಿಪಡಿಸಲಾಗಿದೆ ಎಂದು ಸುಳ್ಳು ದಾಖಲಿಸಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿದರು. ವಾಡಿ ಬಿಜೆಪಿ ಶಕ್ತಿ ಕೇಂದ್ರದ ಅಧ್ಯಕ್ಷ ವೀರಣ್ಣ ಯಾರಿ ಮಾತನಾಡಿ, ಮಣಿಕಂಠ ಸೇರಿ ಒಂಬತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ವೈದ್ಯರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಮಣಿಕಂಠ ರಾಠೋಡ್, ನೀಲಕಂಠ ಪಾಟೀಲ್, ವೀರಣ್ಣ ಯಾರಿ, ಶಂಭು ಭಂಗಿ, ಶ್ರೀಕಾಂತ್ ಸುಲೇಂಗಾವ, ಸಿದ್ದು ಪಾಟೀಲ್, ಶಿವ ದೇವಾನಂದ ತಳವಾರ್, ನಿತೀಶ್ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ. ಇದರಲ್ಲಿನ ಕೆಲ ಬಿಜೆಪಿ ಕಾರ್ಯಕರ್ತರು ಸರ್ಕಾರಿ ಆಸ್ಪತ್ರೆಗೆ ಹೋದವರಲ್ಲ. ಕಾನೂನು ಮತ್ತು ಸಂವಿಧಾನದ ಬಗ್ಗೆ ಬಿಜೆಪಿಯವರಿಗೆ ಗೌರವವಿದೆ. ಪೊಲೀಸರು ಬಿಜೆಪಿ ಕಾರ್ಯಕರ್ತರಿಗೆ ಕಿರುಕುಳ, ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಅಧಿಕಾರಿಗಳು ಕಾನೂನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ನಿರ್ಭೀತಿಯಿಂದ ಜನರು ಇರುವಂತಹ ವಾತಾವರಣ ನಿರ್ಮಾಣವಾಗಬೇಕೆಂದು ವಾಡಿ ಬಿಜೆಪಿ ಶಕ್ತಿ ಕೇಂದ್ರ ಅಧ್ಯಕ್ಷ ವೀರಣ್ಣ ಯಾರಿ ಆಕ್ರೋಶ ವ್ಯಕ್ತಪಡಿಸಿದರು. Santosh Kumar Kattimani, Jk news Kannada, Chittapur.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಮಾಡಿಸ್ಲಕ್ಕ ಹಚ್ಚಲ್ಲ, ಇದೇನ್ ಆಗ್ಯದ, ಇನ್ ಮುಂದೆ ಯಾವುದು ಈ ರೀತಿ ಮಾಡ್ಲಕ್ ಹೋಗ್ಬಾರ್ದು, ಕಾನೂನು ಎಲ್ಲರೂ ಕ- ಗೌರವ ಕೊಡ್ಬೇಕಂತೇಳಿ ನಮಗ್ ಬಿ ಹೇಳಿದ್ರು. ಅವ್ರ ಅನ್ಕ ಡಾಕ್ಟರ್ ಬಿ ನಾವು ಇದ್ರ ಬಗ್ಗೆ ಹೇಳ್ತೀವಿ ಅಂತೇಳಿ ಎಸ್ ಪಿ ಮೇಡಮ್ ಅವ್ರು ಹೇಳಿದ್ರು. ಅಚಾನಕ್ ಹಂಗ ಏನಾರ ಕೇಸ್ ಆದ್ರೆ ಬಿ ಮಣಿಕಂಠವ್ರು ಒಬ್ರ ಮೇಲೆ ಹಾಕ್ತಿವಿ ಅಂತಂದ್ರು. ಅಂದ್ಮೇಲೆ ಈಗೇನ್ ಮಾಡ್ಯಾರ್ರಿ, ಯಾರು ಆಕ್ಟಿವ್ ಕಾರ್ಯಕರ್ತರು ಇರ್ತಾರ, ಯಾರು ಸಕ್ರಿಯ ಕಾರ್ಯಕರ್ತರು ಇರ್ತಾರ, ನಾವು ಮಣಿಕಂಠನ ಹೆಸರು ಹಾಕಿವಿ, ಆ ವಿಡಿಯೋದಾಗ ನಾವ್ ಯಾರು ಇಲ್ಲ. ಮಣಿಕಂಠವ್ರು ಬೈದಾರ, ಡಾಕ್ಟರ್ಗೆ ಬೈದಾರ ಅಂತಂದ್ರ ಕಾನೂನಿಗೆ ಗೌರವ ಕೊಡೋರು ನಾವು. ಅವರು ತಮ್ಮ ಕರ್ತವ್ಯ ಕರೆಕ್ಟ್ ಆಗಿ ನಿಭಾಯಿಸಲಾಗ್ಯಾರ. ಇಲ್ಲಿದ ಡಿಪಾರ್ಟ್ಮೆಂಟ್ದವ್ರು ಯಾರ್ದ ಕೈಗೊಂಬೆ ಕೆಲಸ ಮಾಡ್ತಾರೋ ಗೊತ್ತಿಲ್ಲ. ಅವರು ನೀವು ಕೇಸ್ ಮಾಡೋದೇ ಇತ್ತು, ಕಾನೂನು ಪ್ರಕಾರ ನೀವು ಕೆಲ್ ಕೇಸ್ ಮಾಡ್ರಿ. ಅಲ್ಲಿ ವಿಡಿಯೋ ನೋಡ್ರಿ, ಯಾರು ಡಾಕ್ಟರ್ಗೆ ಬೈದಾರ, ಯಾರು ಅವ್ರ ಕರ್ತವ್ಯ ಅಡ್ಡಿಪಡಿಸ್ಯಾರ, ಅವ್ರ ಮೇಲೆ ಕೇಸ್ ಹಾಕೋದ್ ಬಿಟ್ಟು ಯಾರ್ಯಾರು ಆಕ್ಟಿವ್ ಕಾರ್ಯಕರ್ತರ ಬಿಜೆಪಿದವ್ರು ಅವ್ರಿಗೆ ಹುಡುಕಿ ಹುಡುಕಿ ಕೇಸ್ ಹಾಕ್ಲಿಕ್ಕೆ ಕುಂತಾರ.
ಈ ರೀತಿ ನಿರಂತರವಾಗಿ ಮಾಡ್ಕೋತ ಬಂದಾರ ಸರ್. ಇದ್ರ ಬಗ್ಗೆ ನಾವ್ ಅನ್ಕರ್ ಇದ್ರ ಮಾನಸಿಕವಾಗಿ ಯಾರು ಕಾರ್ಯಕರ್ತರು ಈ ಲೋಕಸಭೆ ಚುನಾವಣೆಯಲ್ಲಿ ಹೊರಗೆ ಬರಬಾರ್ದು ಅಂತೇಳಿ ಇಲ್ಲಿ ಅಲ್ಲೇ ಅಲ್ಲ, ಇಲ್ಲಿ ಒಂದೇ ತಾಲೆ ಅಲ್ಲ, ಚಿತ್ತಾಪುರ ಒಂದೇ ತಾಲೆ ಅಲ್ಲ, ವಾಡಿ ಆಯ್ತು, ಚಿತ್ತಾಪುರ ಮತಕ್ಷೇತ್ರದಾಗೆ ಕಾರ್ಯಕರ್ತರಿಗನ್ಕರ ಹಿಂಸೆ ಕೊಡ್ಲಿಕ್ಕೆ ಕುಂತಾರ, ಈ ರೀತಿ ಸುಳ್ಳು ಕೇಸ್ ದಾಖಲೆ ಮಾಡ್ಲಿಕ್ಕೆ ಕುಂತಾರ ಅವ್ರು. ಅದಕ್ಕಾಗಿ ಇದ್ರ ಬಗ್ಗೆ ನಮ್ಮ ರಾಜ್ಯ ನಾಯಕರಿಗೆ ಬಿ ಇದ್ರ ಬಗ್ಗೆ ನಾವ್ ಹೇಳಿವಿ. ಈ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಅಧಿಕಾರಿಗಳು ತಮ್ಮ ಅಧಿಕಾರ ದುರುಪಯೋಗ ಪಡಿಸ್ಲಿಕ್ಕೆ ಕುಂತಾರ, ಮತ್ತ ಅನ್ಕರ್ ತಮ್ಮ ಕರ್ತವ್ಯ ನಿಷ್ಠೆ ಮರೆಯಲಾಗ್ಯಾರ. ಅವ್ರಿಗೆ ಅನ್ಕರ ನಾವ್ ಇದಕ್ ಸಂಬಂಧಪಟ್ಟಂಗ ಮೇಲಧಿಕಾರಿಗಳಿಗೆ ಅನ್ಕರ ದೂರ್ ನೀಡ್ಲಕ್ ರೆಡಿ ಆಗಿವಿ. ಕಾನೂನು ಬಗ್ಗೆ, ಸಂವಿಧಾನದ ಬಗ್ಗೆ ನಮಗ್ ಗೌರವ ಅದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ನಮ್ಗೆ ಗೌರವ ಅದ. ಯಾರು ಕಾನೂನಿಗೆ ಗೌರವಿಸ್ತಾರ ಕಾನೂನು ಅವ್ರಿಗನ್ಕರ್ ರಚಿಸ್ತದ. ನಾವು ಕಾನೂನಿಗೆ ದುರುಪಯೋಗ ಪಡಿಸುವಂತ ಕೆಲಸ ನಾವು ಮಾಡಿಲ್ಲ, ಕಾನೂನು ಕೈಗೆತ್ತುವಂತ ಕೆಲಸ ನಾವು ಎಂದೂ ಮಾಡಿಲ್ಲ. ನಾವು ಭಾರತೀಯ ಜನತಾ ಪಕ್ಷದವರು, ಶಿಸ್ತಿನ ಪಕ್ಷದವರು, ನಾವು ಸದಾ ಕಾನೂನಿಗೆ ಗೌರವಿಸುವಂತರು. ದೇಶವ ದೇಶದ ಅಭಿವೃದ್ಧಿಗಾಗಿ ಸಮಾಜದಲ್ಲಿ ಯಾವುದೇ ಅಶಾಂತಿ ಆಗ್ಬಾರ್ದು, ಸಮಾಜದ ಕಾಳಜಿ ಹೊಂದಿರುವಂತ ಭಾರತೀಯ ಜನತಾ ಪಕ್ಷ ಪಕ್ಷದ ಕಾರ್ಯಕರ್ತರ ಮೇಲೆ ಈ ರೀತಿ ಅನ್ಯಾಯ ಆಗ್ಲಿಕ್ಕಂತದ. ಅದಕ್ಕಾಗಿ ನಿಮ್ ಮುಖಾಂತರ ನಾವ್ ಅನ್ಕರ ನಮಗ ನ್ಯಾಯ ಸಿಗುವಂತ ಕೆಲಸ ಮಾಡ್ಲಿ. ಮುಂಬರುವಂತ ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರು ನಿರ್ಭೀತವಾಗಿ ಕೆಲಸ ಮಾಡುವಂತ ವಾತಾವರಣ ಸೃಷ್ಟಿ ಆಗ್ಬೇಕಂತೇಳಿ ಇಲ್ಲಿಗೆ ಸಂಬಂಧಪಟ್ಟವರಿಗೆ ನಾವು ಕೇಳ್ಕೊಳ್ತೀವಿ ನಿಮ್ಮ ಮುಖಾಂತರ.
ಒತ್ತಡ ಹೇಳ್ಯಾರ, ಇಮಿಡಿಯೇಟ್ ಕೇಸ್ ಮಾಡ್ಯಾರ. ಕೇಸ್ ಮಾಡ್ಯಾರ. ಅಲ್ಲಿ ಡಿ ಎಚ್ ಅವರು ಅಂದರು, ನಮ್ಗೆ ಗೊತ್ತಿಲ್ಲಾರ್ದೆ ನಮ್ಗೆ ಇವೆಲ್ಲ ನಮ್ಮ ಆಫೀಸರ್ ನಮ್ಗೆ ಹಿಂಗೆ ಆಗ್ಯದ ನೋಡ್ರಿ, ನಾವು ಕೊಡ್ಬೇಕಿಲ್ಲ, ನಮ್ಗೆ ಕೇಳಿ ಮಾಡೋದಿತ್ತು. ನಮ್ಮ ಎಂ ಪಿ ಸಾಬ್ರು ಫೋನ್ ಮಾಡಿ ಫೋನ್ ಮಾಡಿ ಕರ್ಸಿ ಕೇಳಿದ್ರು, ಏನೋ ಗಡ್ಬಡ್ದಾಗ ಇದ್ರ ತಪ್ಪು ಮಾಡ್ಯಾರ ಅಂತ ಎದ್ರ ಸಲಕಂತ ಏನೋ ಪ್ರೆಷರ್ ಇತ್ತು, ಇಮಿಡಿಯೇಟ್ ಕಂಪ್ಲೇಂಟ್ ಕೊಟ್ರ ಅಂದ್ರು. ಒಮ್ಮೆ ಕಂಪ್ಲೇಂಟ್ ಕೊಟ್ಟ ಮೇಲೆ ತೋಲಿಗೆ ಬರಲ್ಲ. ಅದು ಎಸ್ ಪಿ ಅವ್ರು ಅಂದರು, ಒಮ್ಮೆ ಕಂಪ್ಲೇಂಟ್ ಕೊಟ್ಟ ಮೇಲೆ ತೋಲಿಗೆ ಬರಲ್ಲ, ಅವ್ರದ್ದು ಅದು ಗೊತ್ತಾಗ್ತದೆ ರೀ, ನಿಜ ನಿಜಾಂಶ ಏನಿರ್ತದೆ ನಾವೆಲ್ಲ ಸಿ ಸಿ ಟಿ ವಿ ಕ್ಯಾಮ್ರಲ್ಲಿ ನೋಡಿ ಮಾಡಿ ಮಾಡ್ತೀವಿ ಅಂತಂದರು. ಅಲ್ಲಿ ನಾವು ರೆಕಾರ್ಡಿಂಗ್ ಮಾಡಿದ್ದು ಒಂದು ಇಪ್ಪತ್ತು ಹೆಂಗಸರಿದ್ದರು, ಒಂದು ಹತ್ತು ಹನ್ನೆರಡು ಮಂದಿ ಗಂಡಸರಿದ್ದರು. ಮುಂಜಾನೆ ಒಂಬತ್ತು ಗಂಟೆ ಹಿಡಿದು ಕುಂತಾರ, ಡಾಕ್ಟ್ರ್ ಯಾರೂ ಇಲ್ಲ ಅಂತಲ್ಲತ್ತಾರ. ಅದು ರೆಕಾರ್ಡಿಂಗ್ ಮಾಡಿದ. ಕರೆಂಟ್ ಇಲ್ರಿ, ಏನು ಮಾಡ್ಲತ್ತಂದ್ರೆ ನಾವು ಇದು ಅವ್ರು ಡಿ ಎಚ್ ಅಂದರು, ಇವ್ರ ಬಳಿ ವಿಡಿಯೋ ರೆಕಾರ್ಡಿಂಗ್ ಅದ ರೀ, ಅವ್ರು ಸಿಗ್ನೇಚರ್ ಮಾಡಿದ್ದದ, ಬೋರ್ಡ್ ಮೇಲೆ ಹಾಕಿದ ಇದೆಲ್ಲ ಮುಂದೆ ಕೇಸ್ ಹಾಕಿ ನೋಡ್ರಿ, ನಿಮ್ಮ ಬಳಿಗೆ ಬಂದು ಕೇಸ್ ಮಾಡೋರ ಎಂ ಪಿ ಅವ್ರ ಅಂದ್ಮೇಲೆ ಇಲ್ರಿ, ಅವ್ರು ಹೇಳಿ ಮಾಡಿಸಿ ಎಲ್ಲ ಮಾಡಿಸಿ. ಕಡೆಗೆ ಎಸ್ ಪಿ ಅವ್ರು ಅಂದರು, ಆಯ್ತು ರೀ, ಅವ್ರದ್ದು ಫಾಲ್ಟ್ ಅದ, ನಿಮ್ಮದು ಏನು ಕೇಳಿರೇನು ಅಗ್ರೆಸಿವ್ ಕೇಳಿರಂತ ಅವ್ರು ಅಂದ್ರೆ ಅಂದರು. ಇಬ್ಬರದ್ದು ಏನು ಇದು ಮಾಡಲ್ಲ ನಾವು.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.